ಬರ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಾಗ ನನಗೆ ತಿಳಿಸ್ರಿ, ಕಮೆಂಟ್ ಹಾಕ್ರಿ. ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಊಟ ಆಯ್ತಾ ನಿಮ್ಮದು? ಎಲ್ಲರೂ ಹೆಂಗದಿರಿ? ಇವತ್ತು ಮಹಾಗಣಪತಿಯ ಸಂಕಷ್ಟಿ, ಅಂಗಾರಕ ಸಂಕಷ್ಟಿ. ಇವತ್ತು ಸಂಕಷ್ಟಿ, ಗಣಪತಿ ಸಂಕಷ್ಟಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಬರ್ರಿ ಲೈವಿಗೆ.
ಹೋಗ ನಾನು ಮೇಲೆ ಕೆಳಗೆ ಎಲ್ಲ ಗಳಪಿಳೆ ಅಂತ.
ಕಮೆಂಟ್ ಹಾಕ್ರಿ ಎಲ್ಲರೂ.
ಅವನ ಒಂದು ಆಧಾರ್ ಕಾರ್ಡ್ ಅಷ್ಟೇ ನನ್ನ ಕೈಯಾಗ ತಂದು ಕೊಟ್ಟಿತ್ತು.
अरे क्या हो गया?
ಹಾ. ಯಾಕೆ?
ಹಾಯ್ ಅಂತ ಬಂದರು ನನ್ನ ಮುದ್ದು ತಂಗಿ Chaitra. Hi Chaitra, welcome to my live. ನನ್ನ ಲೈವಿಗೆ ಸ್ವಾಗತ ಸುಸ್ವಾಗತ.
ಲೋಕೇಶ್ ಅಣ್ಣ, ಲೋಕೇಶ್ ಅಣ್ಣ ಗೊತ್ತಾಯ್ತು. ಲೋಕೇಶ್ ಅಣ್ಣ ಚೆನ್ನಾಗಿದ್ದೀರಾ? ಲೋಕೇಶ್ ಅಣ್ಣ ಊಟ ಆಯ್ತಾ ನಿಮ್ಮದು? ಹೆಂಗದ್ದೀರಿ? ಲೈಕ್ ಕೊಟ್ಟಿದ್ದೀರಿ, ಮೂರು ಲೈಕ್ ಬಂದವು. Thank you like ಕೊಟ್ಟಿದ್ದಕ್ಕೆ. ನಾನು ಯಾರು ಅಂತ ಗೊತ್ತಿಲ್ವಾ ಅಂತ ಕೇಳ್ತಾ ಇದ್ದಾರೆ ಚೈತ್ರ. ಊಟ ಇಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಇದ್ದಾರೆ ಲೋಕೇಶ್ ಅಣ್ಣ. ಲೋಕೇಶ್ ಅಣ್ಣ, ಮತ್ತೇನು ಸಮಾಚಾರ? ಇವತ್ತು ಸಂಕಷ್ಟಿ, ಸಂಕಷ್ಟಿಯ ಶುಭಾಶಯಗಳು ನಿಮಗೆ. ಸೂಪರ್ ಸೂಪರ್ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಅಂತ ಇದ್ದಾರೆ. ಅಣ್ಣ ಅಂತ ಅಂತ ಇದ್ದಾರೆ. ಹಾಯ್ ಅಣ್ಣ, ಅಣ್ಣ ಬಂದರು ಹಾಯ್ ಅಂತ ಇದ್ದಾರೆ. ಲೈಕ್ ಡನ್ ಅಂತ ಇದ್ದಾರೆ. ನಾಲ್ಕನೇ ಲೈಕು ಬಂತು. Thank you like ಕೊಟ್ಟಿದ್ದಕ್ಕೆ ಅಣ್ಣ. ಹೇಗಿದ್ದೀರಿ ಅಣ್ಣ? ಸೂಪರ್ ಅಂತ ಇದ್ದಾರೆ ನಮ್ಮಣ್ಣ. ಸೂಪರ್ ಸೂಪರ್ ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ. ಊಟ ಆಯ್ತಾ ಅಣ್ಣ ನಿಮ್ಮದು? ಡಿ ಸಿ ಲೋಕೇಶ್, ಗೊತ್ತಾಯ್ತು ಗೊತ್ತಾಯ್ತು. Thank you ಅಣ್ಣ, ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತೀರಿ. Thank you. ನನ್ನ ಮುದ್ದು ತಂಗಿ ಅಂತ ಇದ್ದಾರೆ ಅಣ್ಣ ಲೋಕೇಶ್ ಅಣ್ಣ ಅವರು. ಸೂಪರ್ ಸೂಪರ್ ಅಂತ ಇದ್ದಾರೆ. Thank you Lokesh ಅಣ್ಣ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಿ ನನಗೆ. Thank you.
Receipt ಕೊಡು.
ಏ ಅಮ್ಮ, ನನಗೆ ಪೈಸಾ ಕೊಡ ಅಂತ ನಾನು.
ಇಟ ಇರ್ತಲ್ಲ ರಿಸೀಟ್ ಅದು. ಅಣ್ಣ, ಏನು ರಿಸೀಟ್ ಈಟ ಇರ್ತದೆ.
ಮತ್ತೆ ಬರ್ಬೇಕಪ್ಪ.
ಒಂದು ಕೆಲಸ ಆಗ್ಬೇಕಿಲ್ಲ ಇವತ್ತು. ಆದ್ಯ ಗಿಫ್ಟ್ ಕೊಟ್ಟಿದ್ದೀನಿ ನೋಡಿ ಅಂದರೆ, ಗಿಫ್ಟ್ ಕೊಟ್ಟಿದ್ದೀನಿ ಅಂದರೆ ಅಂತ ಇದ್ದಾರೆ ಆದ್ಯ. ಆದ್ಯ ಅವರು, ಆದ್ಯ ಒಂದು ಲೈಕ್ ಕೊಡ್ರಿ, ಇಲ್ಲ ಅಂದರೆ ನಾನು ಹೋಗುತ್ತೇನೆ ಅಂತ ಇದ್ದಾರೆ ಡಿ ಸಿ ಲೋಕೇಶ್ ಅಣ್ಣ ಅವರು. ಆದ್ಯ, ನನ್ನ ಲೈವಿಗೆ ಸ್ವಾಗತ, ನಿಮಗೆ ಸುಸ್ವಾಗತ.
ಹೋಗಿ ಕೇಳ ಸುಳ್ಳ ಮತ್ತೆ ರೊಕ್ಕ ಇಸ್ಕೊಂಡ ಮತ್ತೆ ಮಾಡ್ಕೊತೀಗ ಇನ್ನು ಬಂದಿಲ್ಲ ಅಂದ್ರೆ ಮತ್ತೆ ಮತ್ತೆ ಇಟ್ಕೊಂಡು ರೊಕ್ಕ.
ಬಂದಲ್ಲ ಆಧಾರ್ ಕಾರ್ಡ್ ಬರೋ ಮಟ್ಟ ಮಾಡಲ್ಲ ಅಂತ ಹೇಳಿದ್ರು ಅವ್ರು.
ಲೈಕ್ ಡನ್ ಅಂತ ಇದ್ದಾರೆ ಆದ್ಯ ಅವರು. Thank you Aadya, like ಕೊಟ್ಟಿದ್ದಕ್ಕೆ thank you. ಊಟ ಆಯ್ತಾ ಆದ್ಯ ನಿಮ್ಮದು?
ಯಾವ ಊರು ಸಿಸ್ಟರ್ ನಿಮ್ಮದು ಅಂತ ಅಂತ ಇದ್ದಾರೆ ಅದ್ದಿ ಅವರು. ನಮ್ಮದು ಹಾವೇರಿ ಅದ್ದಿ ಅವರೇ. ನಿಮ್ದು ಯಾವ ಊರು? ಊಟ ಆಯ್ತಾ ನಿಮ್ಮದು? ಲೋಕೇಶ್ ಅಣ್ಣ ಅವರು ಲೈವಿಗೆ ಹೋಗ್ಬೇಕಂತೆ ನೋಡಿ, ಲೈವಿಗೆ ಬನ್ನಿ ಅಂತ ಇದ್ದಾರೆ. ಯಾದಗಿರಿ ಅಂತ ಇದ್ದಾರೆ ಅದ್ಯ ಅವರು. ಹೌದಾ ಸಿಸ್ಟರ್? ಓಕೆ. ಊಟ ಆಯ್ತಾ ನಿಮ್ಮದು? ಹೇಗಿದ್ದೀರಿ?
ಓ, ಏಳು ಲೈಕ್ ಬಂದೈತಿ ನನಗೆ ಇವತ್ತು, ಏಳು ಲೈಕ್ ಬಂದಿದೆ. ನಮ್ಮ ಲೊಕೇಶನ್ನ ಮೊಬೈಲ್ ಚಾರ್ಜ್ ಇಲ್ಲ, ಚಾನಲ್ಗಳೆಲ್ಲ ಬಾಯ್ ಅಂತ ಇದ್ದಾರೆ. ನಮ್ಮ ಆದ್ಯಾ ಸಿಸ್ಟರ್ ಯಾದಗಿರಿ ಅಂತ ಹೇಳಿ ಹೋದರು, ಅವ್ರದ್ದು ಸುದ್ದಿಲ್ಲ. ಓಕೆ, ಲೈವನ್ನು ಮುಗಿಸುವಂಥ ಟೈಮು ಬಂತು.
ಓಕೆ, ಲೈವ್ನ ನಾನು ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಲೈವಲ್ಲಿ ಮಾತಾಡ್ತೀನಿ ಎಲ್ಲರ ಜೊತೆಗೂ. ಎಲ್ಲರೂ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡ್ರಿ. ನನಗೂ ಕೂಡ ಭಾಳ ಖುಷಿ ಆಗ್ತತಿ. ಯಾರಿಗೆಲ್ಲ ಓಲ್ಡ್ is gold ಹಾಡುಗಳು ಇಷ್ಟ, ಓಲ್ಡ್ ಸಾಂಗ್ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಹಾಕ್ರಿ. ಓಕೆ, ನೆಕ್ಸ್ಟ್ ಲೈವಲ್ಲಿ ಮಾತಾಡೋಣ. ಎಲ್ಲರಿಗೂ ಬಾಯ್ ಬಾಯ್. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ ನೀವು ಎಲ್ಲರೂ ಬಂದು ನನಗೆ. ಮತ್ತು ನೆಕ್ಸ್ಟ್ ಲೈವ್ನ್ಯಾಗ ಮಾತಾಡೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಎಲ್ರಿಗೂ ಬಾಯ್.